ಆನಂದಪುರ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದ ದಿನಾಂಕ 24.02.2026ರಿಂದ 2.3.2024ರವರೆಗೆ ದಿನಾಂಕ ಎಂದು ನಿಗದಿ ಮಾಡಲಾಯಿತು. ಆನಂದಪುರ ಜಗನ್ಮಾತೆ ಶ್ರೀ ಸಾಗರ ಮಾರಿಕಾಂಬಾ ಮತ್ತು ಶಿರಸಿ ಮಾರಿಕಾಂಬಾ ದೇವಿಯ ಸಹೋದರಿ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬಾ ದೇವಿಯ ಜಾತ್ರಾ ದಿನಾಂಕವನ್ನ 5/9/2025ರ ಶುಕ್ರವಾರ ಬೆಳಗ್ಗೆ ಆನಂದಪುರದ ಮಾರಿಕಾಂಬಾ ದೇವಾಲಯದ ಆವರಣದಲ್ಲಿ ಸುತ್ತ 8 ಗ್ರಾಮಗಳ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಕಮಿಟಿಯ ಸದಸ್ಯರನ್ನೊಳಗೊಂಡ ಸಭೆಯಲ್ಲಿ ಜಗನ್ಮಾತೆಯ ಅದ್ಧೂರಿ ಜಾತ್ರಾ ದಿನಾಂಕವನ್ನ ನಿಗದಿಪಡಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬಾ ತವರು ಮನೆಯ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಗಂಡನ ಮನೆಯ ಅಧ್ಯಕ್ಷರು ಮತ್ತು ಸದಸ್ಯರು, ಸಾರ್ವಜನಿಕರು ಸೇರಿ ಅಲ್ಲದೆ ಹಳೆಯ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಪತ್ರಿಕೆ ಮಾಧ್ಯಮದವರಿಗೆ ವರದಿಯನ್ನ ವ್ಯಕ್ತಪಡಿಸಿದ್ರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.
ಜಾತ್ರಾ ಸಮಿತಿಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಹಾಗೂ ಗ್ರಾಮಸ್ಥರ ಅಪ್ಪಣೆ ಮೇರೆಗೆ ಮುಂದಿನ ವರ್ಷ ನಡೆಯಲಿರುವ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯನ್ನು ಇಟ್ಟಿರ್ತೇವೆ. ಇದರಲ್ಲಿ 23/12/2025 ಮಂಗಳವಾರ ದಿವಸ ಮರ ಕಡಿಯೋದು, 17/2/2026 ಮಂಗಳವಾರ ಅಂಕಿ ಹಾಕೋದು, 24/2/2026ರಿಂದ ಜಾತ್ರೆ ಪ್ರಾರಂಭವಾಗಿ 2/3/2026 ಸೋಮವಾರದವರೆಗೆ ಜಾತ್ರೆ, ಒಟ್ಟು 7 ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡಲಿಕ್ಕೆ ಗ್ರಾಮಸ್ಥರು ಮತ್ತು ಕಮಿಟಿಯವರೆಲ್ಲ ಸೇರಿ ತೀರ್ಮಾನ ಮಾಡಿರ್ತೇವೆ. ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಇಡೀ 8 ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು ಸಹ ಒಂದು ತನು ಮನ ಧನ ಸಹಾಯದೊಂದಿಗೆ ಭಾಗವಹಿಸಿ ಈ ಒಂದು ಜಾತ್ರೆಯನ್ನು ಚಂದಗಾಣಿಸಿಕೊಡ್ಬೇಕು ಅಂತೇಳಿ ಸಮಿತಿಯವರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಇತಿಹಾಸ ಪ್ರಸಿದ್ಧ ತಾಯಿ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬೆ ಅಮ್ಮನವರ ಜಾತ್ರಾ ಮಹೋತ್ಸವವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸ್ಕೊಂಡು ಬಂದಿರ್ತೇವೆ. ಅದರಂತೆ ಈ ಜನವರಿ ಈ ಮುಂದಿನ 2026ರ ಫೆಬ್ರವರಿ 24/2/2026ರ ಮಂಗಳವಾರದಿಂದ ಪ್ರಾರಂಭವಾಗಿ 2/3/2026ರ ಸೋಮವಾರದವರೆಗೂ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಸ್ತೀವಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೆಯೇ ತಾವೆಲ್ಲರೂ ಕೂಡ ನಮ್ಮ ತಾಯಿಯ ತವರು ಮನೆಯಲ್ಲಿ ಶಿಲಾಮಯ ದೇವಸ್ಥಾನ ಕಟ್ಟಲಿಕ್ಕೆ ತನ್ಮನದ ಸಹಕಾರ ಕೊಟ್ಟು ನಮ್ಮನ್ನ ಸಹಕಾರ ಕೊಟ್ಟಿದ್ದೀರಿ. ಅದರಂತೆ ಈ ಜಾತ್ರಾ ಮಹೋತ್ಸವಕ್ಕೂ ಕೂಡ ಎಲ್ಲರೂ ಹೆಚ್ಚಿನ ಸಹಕಾರ ನೀಡಿ ನಮಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದೇವಸ್ಥಾನದ ಪ್ರಧಾನ ಅರ್ಚಕರಂತಹ ಮಧು ಭಟ್ರವರು ಜಾತ್ರೆಯ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ದಿನಾಂಕ 24/2/2026ರಂದು ಜಾತ್ರೆ ಪ್ರಾರಂಭ ಆಗುತ್ತೆ. ಹಾಗೆ 2.